ಮೈಸೂರಿನ ನೆಕ್ಸಸ್ ಮಾಲ್ ಹಾಗೂ SP ಸರ್ಕಲ್ನವರೆಗೂ ಬರುವಂತಹ ಪ್ರಮುಖ ರಸ್ತೆಯ 40 ಮರಗಳನ್ನು ಹನನ ಮಾಡಿರುವಂತಹ ವಿಚಾರವನ್ನು ಮುಂದಿಟ್ಕೊಂಡು ಹಲವಾರು ಸಂಘ ಸಂಸ್ಥೆಗಳು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಇವತ್ತು ಮೈಸೂರಿನ ಹಸಿರು ಸೇನೆ ರೈತಪರ ಸಂಘಟನೆಯವರು ಮತ್ತು ರೈತರೆಲ್ಲ ಸೇರಿ ಒಟ್ಟಾರೆ ಸೇರಿ ಗಿಡಗಳನ್ನು ನೆಡೋದ್ರ ಮುಖಾಂತರ, ಅದೇ ರಸ್ತೆಯಲ್ಲಿ ಗಿಡಗಳನ್ನು ನೆಡೋದ್ರ ಮುಖಾಂತರ ವಿಶೇಷವಾಗಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇರತಕ್ಕಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ರೈತ ಹೋರಾಟಗಾರರಾಗಿರುವಂಥ ಮಂಜು ಕಿರಣ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ.
Mysuru ನಗರ ಅಂದರೆ ಪಾರಂಪರಿಕ ನಗರ ಅಂತ ಎಲ್ಲರೂ ಹೇಳ್ತಾರೆ. ಏನು ವರ್ಷ ಬಂದ ತಕ್ಷಣ ರಾಜ್ಯಾದ್ಯಂತ ಸಾವಿರಾರು ಕೋಟಿ ವೆಚ್ಚದಲ್ಲಿ ದಸರಾ ವಿಜೃಂಭಣೆ ಮಾಡ್ತಾರೆ. ಪ್ರಕೃತಿ ಅಂದರೆ ನಮ್ಮ ನಾಡು ನುಡಿ ಜಲ ಎಲ್ಲರೂ ಒತ್ತು ಕೊಡುವಂಥ ಕೆಲಸ ಮಾಡಬೇಕು. ಆದರೆ ಈ ಜನ ಪರಿಸರ ರಕ್ಷಣೆ ನಮ್ಮ ರಕ್ಷಣೆ ಅಂತ, ಆದರೆ ನಮ್ಮ ಹೊಣೆಯಾಗಿರಬೇಕು. ಇಲ್ಲಿ ಒಂದು ಯಾವುದೋ ಒಂದು ಚುನಾಯಿತಿ ಪ್ರತಿನಿಧಿಗೋಸ್ಕರ ತಮ್ಮ ಸ್ವಾರ್ಥಕ್ಕೋಸ್ಕರ ಮರಗಳನ್ನು ಬಲಿ ಕೊಡ್ತಾ ಇದ್ದಾರೆ. ಆಮ್ಲಜನಕ ಅಂದರೆ ಎಷ್ಟು ಅವಶ್ಯಕ ಇದೆ. ಈ 3 ವರ್ಷದಿಂದ ಏನು ಗಾಳಿನೇ ಸಿಗತಕ್ಕ ಕೊರೋನಾ ಪರಿಸ್ಥಿತಿಯಲ್ಲಿ ಹಣ ಕೊಟ್ಟರೂ ಸಹ ಗಾಳಿ ಸಿಗ್ತಾ ಇಲ್ಲ. ಅಂಥ ಮರಗಳನ್ನು 100 ವರ್ಷ ಬಾಳ್ತಕ್ಕಂಥ ಮರಗಳನ್ನು ಕಡಿತಗೊಳಿಸ್ತಾ ಇದ್ದಾರೆ. ಅದನ್ನು ಈ ಸಾಮೂಹಿಕ ನಾಯಕತ್ವದಿಂದ ಕರ್ನಾಟಕ ರಾಜ್ಯದ ಹಸಿರು ಸೇನೆ ವತಿಯಿಂದ ನಮ್ಮ ನಾಯಕತ್ವದಿಂದ ಈ ಎಲ್ಲಿ ಸಮಸ್ಯೆ ಇದೆ ಅಲ್ಲೇ ನಮ್ಮ ರೈತ ಸಂಘ ಹಸಿರು ಸೇನೆ ಇಂದು ಗಿಡ ನೆಡುವ ಆ ಮರಳಿ ಗಿಡ ನೆಡುವ ಸ್ಥಿತಿಯನ್ನು ನಾವು ಪುನಶ್ಚೇತನಗೊಳಿಸಿ ಅದೇ ಜಾಗದಲ್ಲಿ ಗಿಡ ನೆಡುವ ಸಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ನೇತೃತ್ವ ಮಂಜು ಕಿರಣ ಹಾಗೂ ಮಾಧ್ಯಮ ಕೃಷಿಗಳವರ ನೇತೃತ್ವದಲ್ಲಿ ಹಸಿರು ಸೇನೆ.
ಎಲ್ಲೆಲ್ಲಿಂದ ಬಂದಿರುತ್ತಾವು ಅಂತ
ನಾವು ಸಹ ನಂಜನಗೂಡು ಬಲ್ತಾಕ ಸಿಂಧುವಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಹಲವು ಸ್ನೇಹಿತರ ಹಳಪುರ ಕೂಡ ಸಹ ಬಂದಿದ್ದಾರೆ. ನಮ್ಮ ಬೆಳೂರುಂಡಿ, ಸಿದ್ಲಿಂಗ್ಪುರ ಯುವಕರ ಬಳಗ ಹಸಿರು ಸೇನೆ ಸಹ ಅಲ್ಲಿಂದ ಕೂಡ ಬಂದಿದ್ದಾರೆ.
ಎಲ್ಲ ಸೇರಿ ರೈತರುಗಳೇ ಸೇರಿ.
ರೈತರು ಸಂಘ, ಕೆಲವು ರೈತ ಸಂಘ ಕಣ್ಮುಚ್ಚಿಕೊಳ್ತಿದ್ದಾರೆ. ನಾವು ಕೇಳ್ತಿರೋದು ನಮ್ಮ ಹೋರಾಟ ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಬಾಗಲ ಸರ್ಕಾರ ಹೇಳಿದೆ ಮನೆ ಬಾಗಿಲ್ಗೊಂದು ಗಿಡ ನೆಡಿ ಅಂತ, ಉಸಿರೇ ಹಸಿರು ಅಂತ ಹೇಳ್ತಿದೆ. ಆದರೆ ಸಹ ಕಡಿತಗೊಳಿಸೋದು ಅನ್ಯಾಯದ ವಿರ. ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಿ ತಾವು ಸಹ ಇದಕ್ಕೆ ಸಂಬಂಧಪಟ್ಟ ಒತ್ತು ಕೊಡ್ಬೇಕಂತ ನಾನು ಅಭಿಲಾಷೆ ತಿಳಿಸ್ತೇನೆ. ನನ್ನ ಹೆಸರು ಪೈಲ್ವಾನ್ ವೇಣುಗೋಪಾಲ, ಸಿಂಧುವಳ್ಳಿ, ನಂಜನಗೂಡು ತಾಲೂಕು.
ಸೊ ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಮಂಜು ಕಿರಣ್ ಅವರು ಇದ್ದಾರೆ, ರೈತ ಹೋರಾಟಗಾರರು. ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಕೇಳ್ತಾ ಹೋಗೋಣ ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ, ಈ ಒಂದು ಹೋರಾಟದ ಬಗ್ಗೆ. ಸರ್, ಮೊದಲನೇದಾಗಿ ವಿಶೇಷ ರೀತಿಯಿಂದ ಹೋರಾಟ ಮಾಡ್ತಿದ್ದೀರಾ, ಈ ಒಂದು ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು?
ಸರ್, 4 ದಿನ ಹಿಂದೆ ನಾವು ಬೆಂಗಳೂರು ಒಂದು ಸಂತೆಯಲ್ಲಿದ್ವಿ ಸರ್. ರೈತರದ್ದು ಎಲ್ಲ ತರಕಾರಿ, ಹಣ್ಣು, ಸೊಪ್ಪು ಅದೆಲ್ಲ ರೇಟ್ ಬಿದ್ದೋಗಿದೆ ಅಂತೇಳಿ Mysuru ಬೆಂಗಳೂರಲ್ಲಿ ಒಂದು ಸಂತೆ ಮಾಡಿದ್ವಿ, ಅಲ್ಲಿದ್ವಿ. ಅವಾಗ ನಮ್ದೊಬ್ರು ಈ ನಿಮ್ಮ ಮಾಧ್ಯಮ ಮಿತ್ರರು ಸ್ನೇಹಿತರೆ ಒಬ್ಬರು ಒಂದು ವಿಡಿಯೋ ಕಳಿಸ್ಕೊಟ್ರು, ಮೈಸೂರಲ್ಲಿ ಈ ಥರ ಆಗಿದೆ ಅಂತೇಳಿ. ಬಟ್ ಆ ಕ್ಷಣಕ್ಕೆ ಹೊರಟು ಬರೋ ಪರಿಸ್ಥಿತಿಲಿ ನಾವು ಇರಲಿಲ್ಲ, ಅಲ್ಲಿ ಜವಾಬ್ದಾರಿ ಹೊತ್ಕೊಬಿಟ್ಟಿದ್ವಿ. ಮೊನ್ನೆ ರಾತ್ರಿ ಬಂದೆ, ಯಾಕಂದ್ರೆ ನಾನು ಓಡಾಡಿದಂಥ ರಸ್ತೆ ಇದು. ಚಿಕ್ಕವನಿದಾಗಿ ಇಲ್ಲೆಲ್ಲ ಓಡಾಡಿದ್ದೀನಿ, ಯಾಕಂದ್ರೆ ನನ್ನ ಮನೆ ಇಲ್ಲೇ ಹತ್ತಿರದಲ್ಲಿದ್ದಿದ್ದು. ಬಂದು ನೋಡಿದಾಗ ಭಾರಿ ಮನ್ಸಿಗೆ ಬೇಜಾರಾಯಿತು. ಯಾಕಂದರೆ ಈ ರಸ್ತೆ ಏನು ತುಂಬ ಚಿಕ್ಕದಾಗಿರಲಿಲ್ಲ, ಅಥವಾ ತುಂಬ ಅಪಘಾತ ಏನಾಗ್ತಾ ಇರಲಿಲ್ಲ, ಅಥವಾ ಇದು ನ್ಯಾಷನಲ್ ಹೈವೇನೂ ಅಲ್ಲ, ಆಗಿಲ್ಲ.
ಇದುವರೆಗೂ ಅಪಘಾತನೇ ಆಗಿಲ್ಲ.
ಆಮೇಲೆ ಇದ್ರದ್ದು ನೀವು ಅಳತೆ ನೋಡ್ಬಿಟ್ರೆ 200-250 ಮೀಟ್ರ್ ಮೇಲೆ ಇಲ್ಲ ಇದು. ಅದು ಯಾವ ಉದ್ದೇಶಕ್ಕೆ ಇವರು ಈ ರಸ್ತೆನ ಈ ಥರ ಮಾಡಿ ಕುಲುಗೆಡಿಸಿದಾರೋ ಗೊತ್ತಿಲ್ಲ ಸರ್.
ಸರ್, ನನಗೇನು ಅನ್ಸುತ್ತೆ ಗೊತ್ತಾ, ಈ ಎಲ್ಲ ಅನ್ಯಾಯಗಳು, ಅಕ್ರಮಗಳು, ಅನೈತಿಕ ಚಟುವಟಿಕೆಗಳೆಲ್ಲ ನಡೆಯೋದು ಮಧ್ಯರಾತ್ರಿಗಳೇ. ಇವ್ರು ಮಾಡಿರೋದು ಮಧ್ಯರಾತ್ರಿನೇ. ಸೊ ಇವರು ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ ಟೈಮು, ಅದೇ ಹೇಳುತ್ತೆ ಇವರು ಅನೈತಿಕ ಅಕ್ರಮ ಇದು ಮಾಡಿರೋದು ಅಂತೇಳಿ.
ಸರ್, ಇನ್ನೊಂದು ವಿಚಾರ, ಎಷ್ಟೋ ದಿನಗಳ ಕಾಲ ಯೋಚನೆ ಮಾಡ್ತಾ ಇದ್ದಿದ್ದು, ಏನು ಮರಗಳನ್ನ ಕತ್ತರಿಸ್ತಾರೆ ಅವರು, ರೆಂಬೆ ಕೊಂಬೆಗಳು ಈಗ ಹಳೇದಾಗಿದೆ, ಒಣಗೋಗಿದೆ ಅಂದಾಗ ಆ ರೆಂಬೆ ಕೊಂಬೆಗಳನ್ನ ಕಟ್ ಮಾಡ್ತಾರೆ.
ಓಕೆ,
ಬಟ್ ಈ ಮರ ಮತ್ತೆ ಬೆಳಿಲೇಬಾರ್ದು ಅನ್ನೋ ನಿಟ್ಟಿನಲ್ಲಿ ಯಾರು ಇಲ್ಲದೆ ಇರೋ ಟೈಮಲ್ಲಿ, ಆ ಜನಗಳು ಕಡಿಮೆ ಓಡಾಡೋಂಥ ಸಮಯದಲ್ಲಿ, ಅದರಲ್ಲೂ ರೆಂಬೆ ಕೊಂಬೆಗಳಿಗೆ ಕೊಡ್ಲಿ ಹಾಕೋ ಬದಲು ನೇರವಾಗಿ ಬುಡ ಸಮೇತ ಕಟ್ ಮಾಡೋಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ? ಅದು ಇನ್ನು ಬೆಳೆಯೋಕೆ ಅವಕಾಶನೇ ಸಿಗದೆ ಇರೋ ನಿಟ್ಟಿನಲ್ಲಿ ಕತ್ತರಿಸ್ಬಿಟ್ಟಿದ್ದಾರೆ.
ಕಿರಣ್ ಸರ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ರಸ್ತೆ ಇಲ್ಲಿವರೆಗೂ ಬರುತ್ತಂತೆ.
ಹೌದು ಹೌದು
ಸೊ ರಸ್ತೆ ಇಲ್ಲಿವರೆಗೂ ಬಂದರೆ ಅವ್ರು ಬುಡ ಸಮೇತ ತೆಗಿತಾರೆ ಅಂತ ಕೇಳಿದ್ವಿ. ಯಾಕೆ ಸರ್ ಅಂತ, ಅಭಿವೃದ್ಧಿ ಅಂದರು. ಸಮಾಜದ ಅಭಿವೃದ್ಧಿನೋ ಅಥವಾ ವೈಯಕ್ತಿಕ ವ್ಯಕ್ತಿಗಳ ಅಭಿವೃದ್ಧಿನೋ ಅಂತ ನಾನು ಕೇಳಬೇಕಾಗತ್ತೆ. ಓಕೆ, ಇದು ಯಾವುದೋ ವ್ಯಕ್ತಿಗಳ ಅಭಿವೃದ್ಧಿಗೆ ಮಾಡಿರೋದು, ಇದು ಸಮಾಜದ ಅಭಿವೃದ್ಧಿ ಅಂತೂ ಖಂಡಿತ ಅಲ್ಲ ಸರ್. 10 ಸೆಕೆಂಡ್ಗೆ ಒಂದೊಂದು ಮರಗಳು ಕತ್ತರಿಸಿದ್ದಾರೆ ಸರ್ ರಾತ್ರಿ ಹೊತ್ತು, 100 ವರ್ಷದ ಮರನ. ಸೊ 10 ಸೆಕೆಂಡಲ್ಲಿ ಇವ್ರಿಗೊಂದು ಸಸಿನೇ ಹುಟ್ಸೋಕಾಯ್ತದೆ ಸರ್ ಇವ್ರ ಕೈಯಲ್ಲಿ? ಶಕ್ತಿ ಇದೆಯಾ? ಆಮೇಲೆ ಹೇಳ್ತಾರೆ, ನಾವು ಈ ಮರನ ಕತ್ತರಿಸ್ಬೇಕಾದ್ರೆ ಏನೇನು ಕಾನೂನು ರೀತಿ ಕ್ರಮಗಳು ತಗೋಬೇಕು, ಎಲ್ಲ ಕಾನೂನು ರೀತಿ ಕ್ರಮ ತಗೊಂಡಿದ್ದೀವಿ, ಕಾನೂನಲ್ಲಿ ಪ್ರಾವಿಷನ್ ಇದೆ ಮರ ಕತ್ತರಿಸೋಕ್ಕೆ ಅಂತ ಹೇಳ್ತಾರೆ. ಸರ್, 115 ವರ್ಷದ ಯಾರಿಗೂ ತೊಂದರೆ ಕೊಡದಿರುವಂತಹ, ಯಾರಿಗೂ ತೊಂದರೆನೇ ಆಗದಿರುವಂತಹ ರಸ್ತೆಯಲ್ಲಿ ಮರ ಕಡಿಯೋದಕ್ಕೆ ಅದು ಯಾವ ಕಾನೂನಲ್ಲಿ ಇದಿದೆ, ವ್ಯವಸ್ಥೆ ಇದೆ ಅನ್ನೋದು ನಾನು ತಿಳಿಬೇಕು ಸರ್ ಇವತ್ತು.
ಸರ್, ಈಗ ಕೆಲವು ಆದೇಶ ಕೂಡ ಆಗಿತ್ತು, ಅಂದ್ರೆ ಒಂದು ಮರ ಕತ್ತರಿಸೋದು ಮನುಷ್ಯನ ಸಾಯಿಸಿದಷ್ಟು ಅಪರಾಧ ಅಂತ.
ಸರ್ ನೋಡಿ, ನಾವೆಲ್ಲ ಹಳ್ಳಿ ಇನ್ ಬರೋರು, ಇಲ್ಲಿ ಸಿಟಿಲಿರೋ ಅಷ್ಟು DC ಅವರಷ್ಟು ಎಲ್ಲ ವಿದ್ಯಾವಂತರು ನಾವಲ್ಲ. 2025 ಮಾರ್ಚ್ 26ನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಟ್ಟಿದೆ, ಮರಗಳನ್ನು ಕತ್ತರಿಸುವುದು ಒಂದು ವ್ಯಕ್ತಿಯನ್ನು ಕೊಂದಷ್ಟೇ ಸಮ ಅಂತ ಹೇಳ್ತಾರೆ. ಅಷ್ಟು ಪರಿಜ್ಞಾನ ಅವ್ರಿಗೆ ಇರಲಿಲ್ವಾ ಅಂತ ನಂಗೆ ಗೊತ್ತಿಲ್ಲ ಸರ್. ಆಯಿತಾ, ಇದನ್ನು ಇವತ್ತೇನಂತ ಹೇಳಿದ್ರೆ, ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ Karnataka Rajya Raitha Sangha ನಮ್ಮದು ಸಂಸ್ಥಾಪಕರಾದಂಥ ಪ್ರೊಫೆಸರ್ ಎನ್.ಬಿ. ನಂಜುಂಡಸ್ವಾಮಿ ಏನು ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ಕ್ರಿಯೆಗೂ ರಚನಾತ್ಮಕವಾಗಿ ಮತ್ತೆ ಒಂದು ಉತ್ತರ ಕೊಡೋದಕ್ಕೊಂದು ಪ್ರಕ್ರಿಯೆ ಕೊಡಲೇಬೇಕು ಅಂತ. ಸೊ ಇವ್ರು ಮರ ಕತ್ತರಿಸಿದ್ರು ನಾವು ಇವತ್ತು ಮರದ ಸಸಿ ನೆಟ್ಟಿದ್ದೀವಿ, ಆಯಿತಾ. ಇದನ್ನು ಕಾಪಾಡ್ಕೋಬೇಕು, ಕಾಪಾಡ್ಕೊಳ್ಳೋಣ, ನಾವು ಕಾಪಾಡ್ಕೊಳ್ಳೋಕೆ ಏನೇನು ಬೇಕೆಲ್ಲ ಮಾಡ್ತೀವಿ. ಇದೇ ರೀತಿ ಇವ್ರು ಏನಾದ್ರು ಮುಂದುವರಿಸ್ತಾ ಇದ್ರೆ ಇವ್ರಿಗೆ ಬೇರೆ ರೀತಿ ಉತ್ತರಗಳನ್ನ ನಾವು ಕೊಡಬೇಕಾಗತ್ತೆ. ಈಗ ನಮ್ಮ ಅಧ್ಯಕ್ಷೀಯ ಮಂಡಳಿಯಲ್ಲಿ ನಿವೃತ್ತ ಅಡ್ವೊಕೇಟ್ ಜನರಲ್ ಆದಂತಹ ರವಿವರ್ಮ ಕುಮಾರ್ ಅವರು ನಮ್ಮ ಅಧ್ಯಕ್ಷ ಮಂಡಳಿ ಇದ್ದಾರೆ. ರಾಜ್ಯ ಮಟ್ಟದಲ್ಲಿ ಈಗ ಆಲ್ರೆಡಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈಗ ಬೆಳಗ್ಗೆ ನಾವು ಏನೋ ಮರ ನೆಡೋದಕ್ಕೆ ಏನೋ ಸಮಸ್ಯೆ ಆಗ್ಬೋದು ಅಂತ ಹೇಳೋ ಒಂದು ವಿಚಾರ ನಾವು ಫೇಸ್ಬುಕ್ ಲೈವ್ ಕೊಟ್ಟ ತಕ್ಷಣ ನಮಗೆ ಚಾಮರಾಜನಗರದಿಂದ, ಮಂಡ್ಯದಿಂದ, ಆ ಕಡೆ ಬೆಂಗಳೂರಿಂದ, ಬೆಳಗಾವಿಯಿಂದೆಲ್ಲ ಫೋನ್ ಬರೋಕ್ಕೆ ಶುರು ಆಯಿತು. ನಿಮ್ಗೆ ಏನಾದ್ರು ಅಲ್ಲಿ ತೊಂದರೆ ಕೊಟ್ಟರೆ ನಾವು ಇಲ್ಲಿ ರಸ್ತೆ ತಡೆ ಮಾಡ್ತೀವಿ ಅಂತೇಳಿ. ಸೊ ಮೈಸೂರಲ್ಲಾಗಿರೋ ಒಂದು ಸಮಸ್ಯೆಗೆ ಇಡೀ ರಾಜ್ಯದ ಜಿಲ್ಲೆ ಜಿಲ್ಲೆಗಳಿಂದ ರೈತ ಸಂಘಗಳು ಅದಕ್ಕೆ ಸ್ಪಂದಿಸ್ತಾ ಇದ್ದಾವೆ. ಆದರೆ ಮೈಸೂರಿನ ನಿವಾಸಿಗಳು ಕೆಲವೇ ಬೆರಳೆಣಿಕೆಯಷ್ಟು ಒಂದಷ್ಟು ನಿವಾಸಿಗಳು ಬಂದಿಲ್ಲಿ ಏನೋ ಪ್ರತಿಭಟನೆ ಮಾಡೋಗಿದ್ದಾರೆ. ನನಗೆ ಕೇಳಿದ್ರೆ ಈ ಮೈಸೂರಿನಲ್ಲಿ ನೀರು ಕುಡ್ದಿರೋರು, ಉಸಿರಾಡಿರೋರು, ಊಟ ಮಾಡಿರೋ ಪ್ರತಿಯೊಬ್ಬರು ಒಂದು ದಿನ ಬಂದು ಇಡೀ ರಸ್ತೆ ಅಲ್ಲಿಂದ ಇಲ್ಲಿವರೆಗೆ ಎಲ್ಲ ಬಂದು ಅಡ್ಡ ಕೂತ್ಕೊಂಡು ಇಲ್ಲಿ ಮಾಡಿರೋದನ್ನ ವಿರೋಧಿಸಲೇಬೇಕು ಸರ್. ಅಟ್ಲೀಸ್ಟ್ ಯಾರೊಬ್ರು ಮಾಡಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ ಸರ್.
ಸರ್, ಈ ವಿಚಾರ ಏನಂದ್ರೆ ನೂರಾರು ವರ್ಷಗಳ ಕಾಲ ಇದ್ದಂಥ ಮರ, ನೆರಳು ನೀಡ್ತಾ ಇದ್ದಂಥ ಮರ, ಬರೀ ನಡೆದಾಡುವಂಥ ವಾಯುವಿಹಾರಿಗಳಿಗೆ ಮಾತ್ರ ಇದು ಉಪಯೋಗ ಆಗ್ತಿರ್ಲಿಲ್ಲ. ಇಲ್ಲಿ ಎಷ್ಟೋ ಜನ ಫ್ರೂಟ್ಸ್ನ ಮಾರ್ತಾ ಇದ್ರು, ಇಲ್ಲಿ ಬಂದು ತಿಂತಾ ಇದ್ರು. ಅವ್ರುಗಳು ಕೂಡ ಈಗ ಬಿಸಿಲಲ್ಲಿ ಹಣ್ಣುಗಳು ಒಣಗೋಗುತ್ತೆ, ಇದಾಗುತ್ತೆ ಅನ್ನೋ ಉದ್ದೇಶದಿಂದ ಪಾಪ ಅವ್ರ ಹೊಟ್ಟೆಗೂ ಕಲ್ಬಿದ್ದಿದೆ. ಮತ್ತೆ ಮರಗಳನ್ನೇ ನಂಬ್ಕೊಂಡು ಕೆಲವು ಜೇನುನೊಣಗಳು, ಅನೇಕ ಪಕ್ಷಿಗಳು ಎಲ್ಲ ಕೂಡ ವಾಸ ಮಾಡ್ತಾ ಇದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿಂದ ಓಡಾಡ್ತಾ ಇದ್ರೆ ಚಾಮುಂಡಿ ಬೆಟ್ಟ ಕಾಣಿಸ್ತಾ ಇರ್ಲಿಲ್ಲ, ಅಷ್ಟು ಹಸಿರಾಗಿತ್ತು. ಈಗ ನೇರವಾಗಿ ಚಾಮುಂಡಿ ಬೆಟ್ಟದಲ್ಲಿ ಯಾವ್ಯಾವ ಬಸ್ ಓಡಾಡುತ್ತೆ ಅನ್ನೋದು ಕಾಣಿಸ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಉಳ್ಳವರು ಇಲ್ಲದಿರುವವರ ಮೇಲೆ ಮತ್ತೆ ಮಾತು ಬರದೇ ಇರುವವರ ಮೇಲೆ ಮಾಡಿರುವ ಒಂದು ಪ್ರಹಾರ ಅಂತ ಹೇಳ್ಬೋದು. ಈ ದುಡ್ಡಿರೋ ಇರಲ್ಲ, ಅವನ ಗಾಡಿ ಅವ್ನು ಇದ್ರೆಷ್ಟು ಬಿಟ್ರೆಷ್ಟು, ಜೇನುನೊಣ ಇದ್ರೆಷ್ಟು ಬಿಟ್ರೆಷ್ಟು, ಚಾಮುಂಡಿ ಬಿಟ್ರೆ ಕಂಡ್ರೆಷ್ಟು ಬಿಟ್ರೆಷ್ಟು, ಅವನ ಮನೆಗೆ ದುಡ್ಡು ಬಂದರೆ ಸಾಕು, ಅವ್ರ ಹೆಂಡತಿ ಮಗಳು ಚೆನ್ನಾಗಿದ್ರೆ ಸಾಕು. ಸ್ವಾರ್ಥದ ಜೀವನ ಸರ್ ಇದು. ಯಾರ್ಯಾರು ಸ್ವಾರ್ಥಿಗಳು, ಯಾರ ಹತ್ರ ದುಡ್ಡೈತೆ ಅವ್ರಿಗೆ ಮಾತ್ರ ಇವತ್ತು ಇದು ಪ್ರಪಂಚ. ಈಗ ನೋಡಿ, ನಾವು ಇದು ಮಾಡ್ತಾ ಇದ್ದೀವಿ, ಎಷ್ಟು ಜನ ಬಂದವ್ರೆ?
ಅದನ್ನೇ ಕೇಳಕ್ ಬಂದೆ. ಈಗ ಈ ಒಂದು ಹೋರಾಟ ಕೇವಲ ಇನ್ಸ್ಟಾಗ್ರಾಮ್ ಸ್ಟೋರೀಸು ಮತ್ತೆ ವಾಟ್ಸಪ್ ಸ್ಟೋರೀಸು ಇಷ್ಟಕ್ಕೆ ಮಾತ್ರ ಸೀಮಿತವಾಗ್ಬಿಟ್ಟಿದೆ. ಯುವಕರಿಗೆ ಪ್ರಮುಖವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯುವಕರಿಗೆ ಹೇಳ್ಬೇಕಾ ಅಂದರೆ ಈ ಸ್ಟೂಡೆಂಟ್ ಜನ್ರೇಷನ್ಗೆ ಮೊಬೈಲೇ ಜೀವನ ಅಲ್ಲ, ಮೊಬೈಲಲ್ಲಿ ಬರೋದು ಎಲ್ಲವೂ ಸತ್ಯ ಅಲ್ಲ. ಮೊಬೈಲ್ನ ಬಳಸ್ಕೊಂಡು ನಮ್ಮನ್ನ ಒಂದು ದಾಸ್ಯದ ಕಡೆ, ಈಗ ಈ ಯುವಕರಿಗೆ ದಾಸ್ಯ ಅಂದರೆ ಅದು ಪದನ ಹೇಳ್ಕೊಡ್ಬೇಕಾಯ್ತದೆ. ಕನ್ನಡ ಗೊತ್ತಿರೋ ಗೊತ್ತಿರ್ತದೆ. ಮೊದಲೆಲ್ಲ ಹಳೆಯ ಕಾಲದಲ್ಲಿ ಹಿಂಗೆಲ್ಲ ಕೈಗೆಲ್ಲ ಹಿಂಗೆ ಬೇಡಿ ಹಾಕ್ಬಿಟ್ಟು ಅಷ್ಟರಲ್ಲೇ ಓಡಾಡ್ಕೊಂಡು ಕೆಲಸ ಮಾಡಬೇಕು ಅಂದ್ಬಿಟ್ಟು ಕಾಲ್ಗೆ ಗಿಲ್ಗೆಲ್ಲ ಚೈನ್ ಹಾಕ್ತಾ ಇದ್ರಂತೆ. ಇದು ಚೈನ್ ಹಾಕದೇ ಇರೋಂಥ ಒಂದು ವ್ಯವಸ್ಥೆ ಇದು. ಮೊಬೈಲ್ ಕೊಟ್ಬಿಟ್ಟು ನಮ್ಮನ್ನು ಕಟ್ಟಾಕ್ಬಿಟ್ಟವ್ರೆ. ನಾವು ಬರೀ ನಮ್ದು ಯೋಚನೆ, ಕೆಲಸ, ಕ್ರಿಯೆ ಎಲ್ಲ ಬರೀ ಮೊಬೈಲ್ಗೆ ಮಾತ್ರ ಸೀಮಿತ. ಇಲ್ಲಿ ಬಿಟ್ಟು ಎಲ್ಲೂ ಅಲ್ಲಾಡಂಗಿಲ್ಲ ನಾವು. ನಮ್ಮ ಹೋರಾಟನೂ ಇಲ್ಲೇ, ನಮ್ಮ ಜೀವನನೂ ಇಲ್ಲೇ, ಬದುಕು ಇಲ್ಲೇ. ಅವ್ನು ಕೂತಿರೋ ಅಕ್ಕಪಕ್ಕದಲ್ಲಿ ಏನು ನಡೀತೈತೆ ಅಂತ ನೋಡಿದಿರೋ ಮಟ್ಟಿಗೆ ನಮ್ಮ ಯುವಕರನ್ನ ತಂದಿಟ್ಬಿಟ್ಟಿದ್ದಾರೆ. ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮದಿರಿಗೆ, ನನ್ನ ಸ್ನೇಹಿತರಿಗೆ, ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ನಿಮಗೆಲ್ಲ ಕಾಲೇಜ್ ರಜೆ ಇರೋದು ನೋಡ್ಕೊಂಡೇ ಮಾಡಿರೋದು. ಯಾಕಂದರೆ ನೀವೆಲ್ಲ ಎದ್ದು ಬಂದಿವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಹೈದ್ರಾಬಾದಲ್ಲಿ ಏನಾಯಿತು ನನ್ನ ಸ್ವಲ್ಪ ನೆನೆಸ್ಕೊಳ್ಳಿ. ಅಲ್ಲಿ 400 ಎಕರೆನ ವಶಪಡಿಸ್ಕೊಳಕ್ ಹೋದಾಗ ಅಲ್ಲಿ ನಿಂತ್ಕೊಂಡಿದ್ದು ವಿದ್ಯಾರ್ಥಿಗಳು, ಅದಕ್ಕೆ ಅದು ಗೆದ್ದಿದ್ದು. ನೀವುಗಳೆಲ್ಲ ಡಿಸೈಡ್ ಮಾಡ್ಕೊಳ್ಳಿ, ಒಂದಿನ ಡಿಸೈಡ್ ಮಾಡಿ ಇಡೀ ರಸ್ತೆನ ಈ ಭಾನುವಾರನೋ ಈ ಮುಂದಿನ ಸೋಮವಾರನೋ ಮಂಗಳವಾರ ಒಂದಿನ ಡಿಸೈಡ್ ಮಾಡಿ ಅಲ್ಲಿಂದ ಏನು 200 ಮೀಟ್ರ್ ಐತೆ, ನೀವು ಕರೆಕ್ಟಾಗಿ ಒಂದು 5-6 ಸಾವಿರ ಯುವಕರು ಬಂದ್ಬಿಟ್ರೆ, ಯೂತ್ಸು ಸ್ಟೂಡೆಂಟ್ಸ್ ಬಂದ್ಬಿಟ್ರೆ ಇಲ್ಲಿಂದ ಅಲ್ಲಿವರೆಗೂ ನಿಲ್ಬೋದು. ನಿಂತ್ಕೊಂಡು ಈ ಒಂದು ಮಾಡಿರುವಂಥ ಹತ್ಯೆಯನ್ನು ವಿರೋಧಿಸಿ. ದಯವಿಟ್ಟು ನೀವು ಈ ದೇಶದ, ಈ ರಾಜ್ಯದ, ಈ ಮೈಸೂರಿನ ಜವಾಬ್ದಾರಿಯುತ ನಾಗರಿಕನಾಗಿ ಬದುಕಿ ಅಂತ ಹೇಳಿ ನಾನು ಈ ಮೂಲಕ ನಿಮ್ಮನ್ನು ಕೇಳ್ಕೊತೀನಿ.
ಸರ್, ಕೊನೆಯದಾಗಿ ಈಗಾಗಲೇ ಇದು ನಾಶ ಆಗೋಗ್ಬಿಟ್ಟಿದೆ. ಮೈಸೂರಲ್ಲಿ ಕೆಲವೇ ಕೆಲವು ಸ್ಥಳಗಳು ಮಾತ್ರ ಮರಗಳಿಂದ ತುಂಬಿರುವಂಥ ಸ್ಥಳಗಳೀಗಿದೆ. ಅಂದರೆ ಈ ಚಾಮುಂಡಿ ಬೆಟ್ಟದ ಹತ್ರ ಇರುವಂಥ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಕಮಾನ್ ಗೇಟ್ ಏನಿದೆ, ಲಲಿತ್ ಮಹಲ್ ಕಮಾನ್ ಗೇಟ್, ಅಲ್ಲೂ ಒಂದಷ್ಟು ಮರಗಳಿದೆ, ಇತಿಹಾಸ ಇರುವಂಥ ಮರಗಳು. ಅದನ್ನು ಬಿಟ್ಟರೆ ಕುಕ್ರಳ್ಳಿ ಕೆರೆ ಹತ್ರ ಒಂದಷ್ಟು ಮರಗಳು ಹಸಿರು ನೀಡ್ತಾ ಇದೆ. ಮುಂದಿನ ದಿನಗಳಲ್ಲಿ ರಸ್ತೆ ಅಗಲೀಕರಣ ಬೇರೆ ವಿಚಾರ ಅಂತ ಹೇಳ್ಕೊಂಡು ಅದನ್ನು ಖಾಸಗೀಕರಣದ ಹೆಸರಲ್ಲಿ ಮತ್ತೆ ನಾಶ ಮಾಡುವಂಥ ಪ್ರಯತ್ನ ಮಾಡ್ಬೋದು. ಮುಂದೆ ಆದರೂ ಇದನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನ ಪಡ್ತಾರಾ ಮೈಸೂರಿಗರು ನೀವು ಅಂತ?
ಸರಿ, ಕಳ್ಳರಿಗೆ ಆಲ್ರೆಡಿ ಎಲ್ಲೆಲ್ಲಿ ಮರ ಕತ್ತರಿಸ್ಬೇಕು ಅಂತ ಸ್ಕೆಚ್ ಹಾಕಿಬಿಟ್ಟಿರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಕಾಂಟ್ರಾಕ್ಟರ್ ತಗೊಂಡು ಯಾರೋ ಕಟ್ ಮಾಡೋನಲ್ಲ, ಇವನ್ ಯಾರು ಅಂತ ತಿಳ್ಕೊಂಡು ಇವ್ರ ಮನೆ ಕಾಂಪೌಂಡ್ ಒಳಗಡೆ ಒಂದು ವಾರ ಕುತ್ಕೊಂಡು ಹೋಗ್ಬಿಟ್ಟು ನಾವೆಲ್ಲ ಏನು ಮಾಡಬಾರ್ದು. ಪಾಪ ಇವನ್ ಮಾಡಿರೋ ಅಲ್ಕ ಕೆಲಸಕ್ಕೆ ಅವ್ರ ಹೆಂಡತಿ ಮಕ್ಳು ಏನು ಮಾಡೋರೆ, ಮಾಡಬಾರ್ದು. ಆತ ಮಾಡಿರೋ ಕೆಲಸ ಒಳ್ಳೇದಲ್ಲ, ಸಮಾಜ ಘಾತುಕ ಅಂತ ತಿಳಿಸ್ಬೇಕು ಅಂದ್ರೆ ಈ ಕಾಂಟ್ರಾಕ್ಟರ್ ಮನೆ ಕಾಂಪೌಂಡ್ ಒಳಗಡೆ ನುಗ್ಗಿ ನಾವು 150-200 ಜನ ಕುತ್ಕೋಬೇಕು ಶಾಂತಿಯುತವಾಗಿ. ಅವ್ರ ಮನೆಯವ್ರಿಗೆ ಕೇಳಬೇಕು, ಅಕ್ಕ ನಂಗೆ ಊಟ ಕೊಡು, ಅಕ್ಕ ನಂಗೆ ನೀರು ಕೊಡು, ನಾ ಇಲ್ಲೇ ಇರ್ತೀನಿ ಅಂತ. ಒಂದು 5 ದಿನ ನಮ್ಮ ಕಷ್ಟ ನೋಡ್ಬಿಟ್ರೆ ಇನ್ನು ಮುಂದಕ್ಕೂ ಯಾರು ಈ ಕಾಂಟ್ರಾಕ್ಟ್ಗಳು ತಗೊಳಕ್ ಬರಲ್ಲ. ಪ್ರತಿಯೊಂದು ಹೋರಾಟಕ್ಕೂ ಒಂದು ಶಾಂತಿ ರೀತಿ, ಒಂದು ಕ್ರಾಂತಿ ರೀತಿ, ಒಂದು ಚಳುವಳಿ ರೀತಿ ಇರ್ತವೆ. ಚಳುವಳಿ ಸ್ವರೂಪನ ರಚನಾತ್ಮಕವಾಗಿ ಶಾಂತಿಯುತವಾಗಿ ಮಾಡಬೇಕು sir.
Thank you, thank you sir, thank you. So ಇದಿಷ್ಟು ಏನು ರೈತ ಹೋರಾಟಗಾರರಾಗಿರುವಂಥ ಮಂಜು ಕಿರಣ್ ಅವರ ಮಾತಾಗಿರ್ತಕ್ಕಂಥದ್ದು. ಮುಂದಾದರೂ ಈ ಒಂದು ಮರಗಳನ್ನು, ಐತಿಹಾಸಿಕ ಹಿನ್ನೆಲೆ ಇರುವಂಥ ಮರಗಳನ್ನು ಮತ್ತು ಜನರಿಗೆ ನೆರಳು ನೀಡ್ತಾ ಇರುವಂಥ ಎನ್ವೈರ್ನ್ಮೆಂಟ್ಗೋಸ್ಕರ ಕಾಪಾಡ್ಕೊಂಡಿರುವಂಥ ಮರಗಳನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೋರಾಟ ಮಾಡೋಣ. ಯುವಕರು ಮೊಬೈಲನ್ನು ಬಿಟ್ಟು ಏನು ಸ್ಥಳಕ್ಕೆ ಬಂದು ಸ್ಪಾಟ್ಗಿಳಿದು ಹೋರಾಟ ಮಾಡೋದನ್ನು ಕಲೀರಿ ಅನ್ನೋ ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.